ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ, ನಮಸ್ಕಾರ ಸರ್.
ನಮಸ್ತೆ.
ಹೇಳ್ರಿ ಸರ್.
TATA Ace ಕಳ್ಸ್ಕೊಡಿದ್ರು.
ಹೌದು ಸರ್, ಕಳ್ಸಿದ್ದೀರಾ. ಹಲೋ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 2010 ಸರ್ ಅದು.
ಓನರ್?
2010 ಸರ್ ಅದು ಮಾಡಲ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾಲ್ಕು ಓನರ್ ಆಗಿದೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್. ಇನ್ಸೂರೆನ್ಸ್ ಎಲ್ಲ ಕ್ಲಿಯರ್ ತುಂಬಿದೈತ್ರಿ. ಹಾಂ ಸರ್, ಎಲ್ಲ ಕ್ಲಿಯರ್ ಐತೆ ಸರ್.
ಲೋನ್ ಐತಾ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಅದು ಮೊದಲೇ ಹಳೆ ಬೋಲ್ಡ್ ಇತ್ರಿ, ಅದು ತೆಗ್ದಿದ್ವಿ ರೀ. ಈಗ ಹೊಸದು ಹಾಕ್ಸಿದ್ರಿ, 28,000 ಆಗೈತ್ರಿ.
28,000 ಇದೆಯಾ?
ಹಾಂ ಸರ್.
ಟೈರ್ಗಳು?
ಟೈರ್ಗಳು ಒಂದು 80% ಇದೆ ಸರ್. ಮೊನ್ನೆ ಒಂದು 2 ತಿಂಗಳು ಆಯ್ತು ಸರ್ ಹಾಕಿಸಿ.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಕಂಡೀಷನ್ ಚೆನ್ನಾಗಿತ್ತು ಸರ್. Diesel sir.
Diesel ಗಾಡಿ.
ಹಾಂ ಸರ್.
ಎಷ್ಟು ಬರ್ತಾ ಇದೆ ಮೈಲೇಜ್?
ಮೈಲೇಜ್ 17-18 ಬರುತ್ತೆ ಸರ್.
17-18.
ಹಾಂ ಸರ್.
ಡೆಂಟು, ಸ್ಕ್ರಾಚಸ್ ಏನಿಲ್ಲಲ್ಲ?
ಏನಿಲ್ಲ ಸರ್, ಏನಿಲ್ಲ.
ಮತ್ತೆ ಚೆನ್ನಾಗಿದೆ ಹಿಂದ್ಗಡೆ?
ಏನಿಲ್ಲ ಸರ್.
ಎಲ್ಲಿ ಗಾಡಿ ಲೊಕೇಶನ್ ಇದು?
ಲೊಕೇಶನ್ ಬಿಜಾಪುರ್ ಸರ್. ಹಾಂ ಸರ್.
ಲೋಕಲ್?
ಅಲ್ಲಿ ಲೋಕಲ್ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
1.65 ಹೇಳಕ್ ಕುಂತೀವಿ ಸರ್. ನಿಮ್ಮ ಕಡೆಯಿಂದ ಬಂದ್ರೆ ಮತ್ತೆ ಕಮ್ಮಿ ಮಾಡ್ಕೊಡೋಣ ಸರ್.
ಕಡೆ ಎಷ್ಟಕ್ಕೆ ಮಾಡ್ತೀರಾ ಇದು?
ಫೈನಲ್ 1.62 ಕೊಡ್ಬೇಕಂತ ಐತಿ ನೋಡ್ರಿ ಸರ್.
1,62,000ನಾ?
ಹಾಂ ಸರ್.
ಮಾಡಲ್ 2010.
2010 sir.
Owner?
Owner 4 owner sir.
Documents ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಐತೆ ಸರ್. ಇನ್ಸೂರೆನ್ಸ್ ಐತೆ ಸರ್.
ಹ್ಮ್ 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 ಗಾಡಿ ಕಂಡೀಷನ್ ನೀಟಾಗಿ ಐತಲ್ಲ?
ಎಲ್ಲ ನೀಟ್ ಐತೆ ಸರ್.
1.62 ಫೈನಲ್ ಕೊಡ್ತೀರಾ?
ಹಾಂ ಸರ್.
ಬಿಜಾಪುರ ಲೊಕೇಶನ್ ಅಲ್ಲ?
ಹಾಂ, ಬಿಜಾಪುರ ಸರ್.
ಬಿಜಾಪುರ ಲೋಕಲ್ ಏನಾ?
ಹಾಂ, ಲೋಕಲ್ ಸರ್, ಅಲ್ಲೇ ಲೋಕಲ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ ಸರ್.
ಬಂದರೆ ನೆಗೋಸಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay sir.
Thank
Thank you sir.